ಬೋರ್ಗಳಂದ್ರೆ ಒಂದು ಹೊಲಕ್ಕೆ ಒಂದು ಐದು ಎಕರೆಗೆ ಒಂದು ಎರಡು ಬೋರ್ ಇರೋವು. ಈಗ ಒಂದು ಹೊಲದಾಗ ಐದಾರು ಬೋರ್ ಹಾಕ್ಯಂದಾರೆ. ಈಗ ಎಷ್ಟೋ ಜನ ತೋಟ ಮಾಡಿಬಿಡ್ತಾರೆ, ಬೋರ್ ಹೊಡಿಸ್ತಿರ್ತಾರೆ, ಎಷ್ಟು ಬೋರ್ ಹೊಡೆದ್ರು ಹೊಡಿತಾರೆ. ಅವತ್ತು ಬೋರ್ ಹೊಡೆದಾಗ ನೀರು ಬೀಳ್ತತೆ, ನಾಲ್ಕು ಇಂಚು ಐದು ಇಂಚು ನೀರಂತ ತೋರಿಸ್ತಾರೆ. ಮೋಟ್ರ್ ಇಳಿಸೋದು ನೀರಿರಲ್ಲ. ಈ ಟಾರ್ಪಲ್ ಹಾಕೋಕೆ ಒಂದು ಹದಿನೈದು ಹದಿನಾರು ಲಕ್ಷ ಖರ್ಚು ಬಂದಿರ್ತೈತಿ ಇದು. ನನ್ನ ಅನಿಸಿಕೆ ಪ್ರಕಾರ ಒಂದು ನಲವತ್ತು ಎಕರೆ ಪ್ಲಾಟ್ ಐತೆ ಅಂತ ಇಟ್ಕೊಂಡ್ರೆ ಒಂದು ಎರಡು ಎಕರೆ ಮೂರು ಎಕರೆ ಒಂದು ಕೃಷಿ ಹೊಂಡ ಹೊಡ್ಕೊಂಡ್ರೆ ಭಾಳ ಲಾಭ. ಇನ್ನು ನಲವತ್ತು ಲಕ್ಷ ಬಂಡವಾಳ ಹಾಕಿನ ಅಂದ್ರೆ ನಾವು ಯಾರು ನೋಡಿದ್ರೆ ಇವನೇನು ಹುಚ್ಚ ಅಂತಾರೆ, ಕೆಲವ್ರು ನಗಾಡ್ತಾರೆ. ಒಂಬತ್ತಾರು ಅದ ಜಾಸ್ತಿ ಇದು ಗೊಬ್ಬರ ನೀರು ನೀರು ನೀರಿಗಿಂತ ಗೊಬ್ಬರ
ನೀವು ಈ ಮಣ್ಣು ಹಾಕಿರೋದು ಮುಂದಿನ ವರ್ಷ
ಕೊಟ್ಟಿಗೆ ಗೊಬ್ಬರ. ಕೃಷಿ ಹೊಂಡ ಮಾಡೋ ಉದ್ದೇಶ ಏನಿತ್ತಪ್ಪ ಅಂದರೆ, ಬೋರ್ನಾಗ ಎಷ್ಟು ಬೋರ್ ಹೊಡೆದ್ರು ಫಸ್ಟ್ ನೀರು ಬೀಳ್ತಾವೆ ಬೋರ್ ನಮ್ಮಲ್ಲಿ. ಆಮೇಲೆ ಬ ಒಂದು ಮಾರ್ಚ್ ಏಪ್ರಿಲ್ ಅಂತ ಫುಲ್ ಖಾಲಿ ಆಗ್ಬಿಡ್ತಾವೆ. ಹಾಗಾಗಿ ನಾವೇನು ಮಾಡಿದ್ವಿ, ಇದು ಯಾವತ್ತಿದ್ರೂ ನಮ್ಮ ತೋಟ ಮಾಡ್ಕೊಂಡು ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿ ಯಾವತ್ತಿದ್ರು ಡೇಂಜರ್ ಅಂತ ತಿಳ್ಕೊಂಡು ಈ ಕೃಷಿ ಹೊಂಡ ಮಾಡೋಕೆ ಒಂದು ಯೂಟ್ಯೂಬ್ ನೋಡ್ಕೊಂಡು ಅಲ್ಲಿ ಇಲ್ಲಿ ರೈತರು ಮಾಡಿದ್ರಲ್ಲ, ಅದು ನೋಡ್ಕೊಂಡು ಒಂದು ಮಾಡಿದ್ವಿ. ಅಂದರೆ ಮಾಡ್ಬೇಕಾದ್ರೆ ಚೆನ್ನಾಗಿ ದೊಡ್ಡ ಪ್ರಮಾಣದಾಗ ಮಾಡ್ಬೇಕಂತೇಳಿ ಒಂದು ಮುಕ್ಕಾಲು ಎಕರೆ ಜಾಗ ಇದು, ಪೂರ್ತಿ ಒಂದು ಮುಕ್ಕಾಲು ಎಕರೆ ಜಾಗ ತಗೊಂಡು ಇದ್ರಾಗ ಒಳಗಡೆ ಒಳಗೇನೆ ಒಂದು ಕಾಲು ಎಕರೆ ಬರ್ತದೆ ನೀರು ಹೊಂಡ ಹೊಡೆದಿರೋದು, ಎಷ್ಟು ಏರಿ ಬಿಟ್ಟು ಕಂಬ ಬಿಟ್ಟು ಒಳಗಡೆನೆ ಒಂದು ಕಾಲು ಎಕರೆ ಜಾಗ ಬರ್ತದೆ ಇದು. ಮೇಲೆ ಖಾಲಿ ಜನ ಇದ್ದು ಜೋಳ ಬೆಳೀತಿದ್ರು. ಜೋಳ ಬೆಳೆದು ಅದಕ್ಕೆ ಶುಂಠಿ ಹಾಕಿದ್ವಿ. ಶುಂಠಿ ತೆಗೆದ ತಕ್ಷಣನೇ ಅದನ್ನು ಖರೀದಿ ಮಾಡ್ಕೊಂಡು ಕೃಷಿ ಹೊಂಡ ಮಾಡ್ಬೇಕಂತೇಳಿ ಮಾಡಿದ್ವಿ. ಮುಂದೆ ಎಲ್ಲ ಬೋರ್ ಫಸ್ಟಿಗೆ ಅಂದ್ರೆ ಬೋರ್ಗಳಂದರೆ ಒಂದು ಹೊಲಕ್ಕೆ ಒಂದು ಐದು ಎಕರೆಗೆ ಒಂದು ಎರಡು ಬೋರ್ ಇರೋವು. ಈಗ ಒಂದು ಹೊಲದಾಗ ಐದಾರು ಬೋರ್ ಹಾಕ್ಯಂದಾರೆ. ಎಷ್ಟೇ ಮಳೆಗಾಲ ಆದ್ರೂ ಏಕಕಾಲಕ್ಕೆ ನೀರೆಲ್ಲರೂ ಸ್ಟಾರ್ಟ್ ಎತ್ತು ಬಿಡ್ತಾರೆ. ಆಮೇಲೆ ನಮ್ಮಲ್ಲಿ ಜೋಳ ಬೆಳೆಯೋಕೆ ಸ್ಟಾರ್ಟ್ ಮಾಡಿಬಿಟ್ರು. ಮಳೆಗಾಲ ಆದರೂ ಕೂಡ ನೀರು ಕಡಿಮೆ ಆಗ್ತತ್ತು. ಮತ್ತು ಹಿಂಗೆ ಆದರೆ ಮುಂದೆ ತೋಟಗಳಿಗೆಲ್ಲ ತೊಂದರೆ ಆಗ್ತತಿ. ಆಮೇಲೆ ನೀರಿಲ್ಲ ಅಂದರೆ ನಾವು ರೈತರು ಏನೂ ಮಾಡೋಕ್ಕಾಗಲ್ಲ, ನೀರೇ ಮುಖ್ಯ ನಾವು ಬೆಳೆ ಬೆಳೆಯೋಕ್ಕೆ. ಹಂಗಾಗಿ ಇದು ಕೃಷಿ ಹೊಂಡ ಮಾಡ್ಕೊಂಡ್ರೆ ಕಮ್ಮಿ ನೀರನ್ನು ಸ್ಟಾಕ್ ಮಾಡ್ಕೊಂಡು ಆಮೇಲೆ ಒಂದು ದೊಡ್ಡ ಮೋಟ್ರ್ ಹಾಕ್ಯಂದು ಹೊಡ್ಯಕ್ಕೆ ಅನುಕೂಲ ಆಕತಿ. ಆಮೇಲೆ ನೀರು ಉಳಿತಾಯ ಮಾಡ್ಕೋಬೋದು, ಎಷ್ಟು ಬೇಕಷ್ಟು ಬಳಸ್ಕೋಬೋದು. ಆಮೇಲೆ ನಮಗೂ ಹಗುರ ಆಗ್ತತಿ. ಈಗ ಸ್ವಲ್ಪ ಸ್ವಲ್ಪ ನೀರು ಬಿಡೋದು, ಅಲ್ಲಿ ಮೋಟ್ರ್ ಇತ್ತಿಲ್ಲ ಅಂದ್ರೆ ಮೋಟ್ರ್ ಸುಡೋದು ಇವೆಲ್ಲ ಪ್ರಾಬ್ಲಮ್ಮು. ಸ್ವಲ್ಪ ಸ್ವಲ್ಪ ನೀರು ಸ್ಟಾಕ್ ಮಾಡ್ಕೊಂಡ ಒಂದು ಒಂದು ಹತ್ತು ಎಚ್ ಮೋಟ್ರ್ ಆರು ಎಚ್ ಮೋಟ್ರ್ ಹಾಕ್ಯಂದು ಆರಾಮಾಗಿ ಹಗಲೊತ್ನಾಗ ನೀರು ಎಷ್ಟು ಬೇಕಷ್ಟು ಸ್ಪ್ರೆಡ್ ಮಾಡ್ಕೊಬೋದು. ಆ ಒಂದು ಉದ್ದೇಶಕ್ಕೆ ಮಾಡಿದ್ವಿ. ಆಮೇಲೆ ಉದ್ದೇಶ ಏನಿತ್ತಪ್ಪ ಅಂದರೆ, ಈಗ ಸುಮಾರು ಒಂದು ಹತ್ತು ಒಂದು ಹತ್ತು ಹದಿನೈದು ಎಕರೆ ನಮ್ಮದು ತೋಟ ಆಗ್ತತಿ. ಈಗ ನಾವು ಡ್ರಿಪ್ಪಿಗೆ ಇದೇ ನೀರು ಡ್ರಿಪ್ಪಿನ ಮೇಂಟೈನ್ ಮಾಡಿದರೆ ಜನವರಿಗೆ ನೀರು ಖಾಲಿ ಆದರೂ ಕೂಡ ನಾವು ಕಮ್ಮಿ ಅಂದರೂ ಒಂದು ನಾಲ್ಕು ತಿಂಗಳಂತೂ ಆರಾಮ್ಸಾಗಿ ಮೇಂಟೈನ್ ಮಾಡ್ಬೋದು ಡ್ರಿಪ್ ಒಂದು ಲೀಟ್ರಿಗೆ. ಇನ್ನೊಂದು ಯಾರು ಇಸ್ರೇಲ್ ಮಾದರಿ ಅಂತ ಹೇಳ್ತಾರೆ, ನಮ್ಮ ವರ್ಷ ಯಾರು ಹೇಳೋರು, ಆ ಥರ ಮಾಡಿ ಈ ಥರ ಬೇಸಾಯ ಮಾಡ್ಕೊಂತೇಳಿ. ಅದನ್ನು ನಾವು ಐಡಿಯಾ ಮಾಡ್ಕೊಂಡು ನೀರು ವೇಸ್ಟ್ ಮಾಡ್ಲಂಗೆ. ಈಗ ಅದು ಒಂದು ನಾಲ್ಕು ಕೋಟಿ ನೀರು ಲೀಟ್ರ್ ನೀರಂತ ಕೋಟಿ ಲೀಟ್ರ್ ನೀರು ಹಿಡಿಬೋದು ಅಂತ ನಮ್ಮ ವರ್ಷ ಹೇಳಿದ್ರಲ್ಲ, ಆ ಲೆಕ್ಕಾಚಾರಕ್ಕೆ ಹೋದರೆ ನಾವು ಒಂದು ಮರಕ್ಕೆ ಎಷ್ಟು ಲೀಟ್ರ್ ನೀರು ಒಂದು ದಿವ್ಸಕ್ಕೆ ಎಷ್ಟು ಬೇಕು, ಒಂದು ಹದಿನೆಂಟು ಲೀಟ್ರ್ ಇಪ್ಪತ್ತು ಲೀಟ್ರ್ ನೀರು ಬೇಕು. ಆ ಲೆಕ್ಕಾಚಾರದಕ್ಕೆ ನಾವು ಮಾಡ್ಕೊತ ಹೋದರೆ ಆರಾಮಾಗಿ ತೋಟ ಉಳಿಸ್ಕೋಬೋದು. ಈಗ ಎಷ್ಟೋ ಜನ ತೋಟ ಮಾಡಿಬಿಡ್ತಾರೆ, ಬೋರ್ ಹೊಡೆಸ್ತಿರ್ತಾರೆ, ಎಷ್ಟು ಬೋರ್ ಹೊಡೆದ್ರು ಹೊಡಿತಾರೆ. ಅವತ್ತು ಬೋರ್ ಹೊಡೆದಾಗ ನೀರು ಬೀಳ್ತತೆ, ನಾಲ್ಕು ಇಂಚು ಐದು ಇಂಚು ನೀರಂತ ತೋರಿಸ್ತಾರೆ. ಮೋಟ್ರ್ ಇಳಿಸೋದು ನೀರಿರಲ್ಲ. ಅದಕ್ಕೆ ಆಮೇಲೆ ಮಳೆಗಾಲ ಕಮ್ಮಿ, ಆಮೇಲೆ ಮುಂದೆ ಯಾವತ್ತು ಯಾವತ್ತಿದ್ರೂ ಇದು ಕಷ್ಟ ಅಂತ ಗೊತ್ತಾಯ್ತು ನಮಗೆ. ಇದು ಹೊಂಡದಿಂದ ಮಾಡಿ ಉಪಯೋಗ ಐತೆ ಅಂತೇಳಿ ಈ ಕೃಷಿ ಹೊಂಡ ಮಾಡ್ಕೊಂಡ್ವಿ. ಅಂದರೆ ಇದರಿಂದ ಭಾಳ ಅನುಕೂಲ ಐತಿ. ಇದು ಒಂದು ಮುಕ್ಕಾಲು ಎಕರೆ ಜಾಗದೊಳಗಡೆ ಫಸ್ಟ್ ಎಷ್ಟು ಸೈಡಿಗೆ ಒಂದು ಅರವತ್ತಡಿ ಜಾಗ ಬಿಟ್ಕೊಂಡು ಮಣ್ಣು ಏರ್ ದಿಣ್ಣೆ ಹಾಕೋಕ್ಕೆ ಬಿಟ್ಕೊಂಡು ಎರಡು ಟಿಪ್ಪರ್ ಲಾರಿಗಳು, ಎರಡು ಇಟಾಚಿ, ಇನ್ನೂರು two hundred twenty two twenty ಗಾಡಿ, ಎರಡು ಗಾಡಿ ಇಟ್ಟು ಸುಮಾರು ಒಂದೂವರೆ ತಿಂಗಳು ಕೆಲಸ ಮಾಡಿದ್ರು. ಇರೋ ಮಣ್ಣೆಲ್ಲ ತೋಟಕ್ಕೆ ಕೊಡ್ಕೊಂಡು ಮೇಲ್ ಮಣ್ಣೆಲ್ಲ ಇನ್ನು ಬಂದಿರೋ ಮಣ್ಣು ಸೈಡ್ ಇದು ಸ್ಟ್ರೈಟ್ ಬಂದು ಒಂದು ಐವತ್ತಡಿ ಆಳ ಬರುತ್ತೆ ವಾಟರ್ ಲೆವೆಲಿಂದ ಸ್ಟ್ರೈಟ್ ಕೆಳಗೆ. ಕ್ರಾಸ್ ಬಂದರೆ ಒಂದು ಎಪ್ಪತ್ನಾಲ್ಕು ಎಪ್ಪತ್ತೈದು ಅಡಿ ಬರುತ್ತೆ ಕ್ರಾಸ್. ಹಿಂಗೆ ಕ್ರಾಸ್ ಹಿಂಗೆ ಟಾರ್ಪಲ್ ಹಾಕಿದ ಲೆಕ್ಕಕ್ಕೆ.
ಹಾಂ
ಆಳ ಬರ ಆಳ ಅದೇ ಈಗ ಆಳ ಅಂದರೆ ಸ್ಟ್ರೈಟ್ ಮೇಲಿಂದ ಸ್ಟ್ರೈಟ್ ಬಂದರೆ ಐವತ್ತಡಿ ಬರ್ತೈತಿ.
ಹ್ಞೂ
ಹಿಂಗೆ ಕ್ರಾಸ್ ಟಾರ್ಪಲಿಂದ ಕ್ರಾಸ್ ಹಿಂಗೆ ತಗಂದ್ರೆ ಒಂದು ಎಪ್ಪತ್ನಾಲ್ಕು ಎಪ್ಪತ್ತೈದು ಅಡಿ ಅಳತೆ ಮಾಡಿದ್ರು.
ಓಕೆ.
ಟಾರ್ಪಲ್ ಹಾಕೋಕ್ಕೆ ಒಂದು ಒಂದು ಹದಿನೈದು ಹದಿನಾರು ಲಕ್ಷ. ಈ ಟಾರ್ಪಲ್ ಹಾಕೋಕ್ಕೆ ಒಂದು ಹದಿನೈದು ಹದಿನಾರು ಲಕ್ಷ ಖರ್ಚು ಬಂದಿರ್ತೈತಿ. ಇದು ಕಿಂಗ್ ಸ್ಟೋನ್ ಅಂತ ಐತೆ ನೋಡ್ರಿ, ನಮ್ಮ ವರ್ಷ ಕೊಡ್ಸಿದ್ದು.
ಹ್ಞೂ
ಅದೆಲ್ಲಿಂದ ಎಲ್ಲಿಂದ ಕೊಡ್ತಂದಿದ್ದು?
ಇದು ಇಸ್ರೆ ಇದರಿಂದ ಹೊಸೂರು ಹೊಸೂರು
ಗುಜರಾತ್, ಹೊಸೂರು.
ಹ್ಞೂ
ಇಲ್ಲ ಇಲ್ಲ ಇದು ಎಷ್ಟು ಒಂದು ಒಂದು ಇಪ್ಪತ್ತು ಒಂದು ಹತ್ತು ಒಂದು ಹತ್ತು ವರ್ಷ ಅಂತ ಬರ್ಬೋದಲ್ಲ, ಹದಿನೈದು ವರ್ಷ ಕೊಟ್ಟು ಐದು ವರ್ಷ ವಾರಂಟಿ ಇರುತ್ತೆ.
ಸಾವಿರ G S M thousand G S M ಹದಿನೈದು ವರ್ಷ.
ಏಳ್ನೂರ ಜಿ ಎಮ್ ಇದೆ ಎಷ್ಟು?
Seven fifty G S
Seven fifty G M ಅಂತಾರಲ್ಲ, ಏಳ್ನೂರ ಜಿ ಎಮ್ ಅಂತಿದೆ.
ಹ್ಞೂ ಹ್ಞೂ ಈಗ ಹಾಂ
ಈ ಟಾರ್ಪಲ್ ಇಲ್ಲ ಅಂದ್ರೆ ಮತ್ತೆ ಹಂಗೆ ಕೃಷಿ ಹೊಂಡ ಮಾಡಿದ್ರೆ ಕೃಷಿ ಹೊಂಡ ನಿಲ್ಲೋದಿಲ್ಲ, ನೀರು ಭೂಮಿಯಾಗ ನಿಲ್ಲಲ್ಲ, ಕೃಷಿ ಹೊಂಡ ಕುಸ್ತು ಬಿದ್ದು ಮಣ್ಣು ಬಿದ್ದೋಗ್ತತಿ.
ಹ್ಞೂ ಹ್ಞೂ
ಎರಡನೇ ನೀರು ಹಿಂಗೆ ಹೋಗ್ತದೆ, ನೀರು ಸ್ಟಾಕ್ ಮಾಡೋಕ್ಕಾಗಲ್ಲ. ಇದು ಬಿಸಿಲಿಗೆ ಹೋಗ್ಬೋದಷ್ಟೇ, ಆವಿ ಆಗ್ಬೋದು ಬಿಟ್ಟರೆ ಯಾವ ಕಾರಣಕ್ಕೂ ಕೆಳಗಡೆ ನೀರು ಹೋಗಲ್ಲ, ಒಂದು ಡ್ರಾಪು ಕೂಡ ಹೋಗಕ್ಕೆ ಬರಲ್ಲ.
ಆ ಕ ಆ ಕಡೆ ಈ ಕಡೆ ಹಾಂ, ಆವಿ ಆಗ್ಬೋದು. ಹಾಂ
ಟಾರ್ಪಲೇ ಮೇನ್ ಇಂಪಾರ್ಟೆಂಟ್ ಇದು. ಇದಕ್ಕೆ ಟೋಟಲ್ ಇದ್ರ ಲೆಕ್ಕಕ್ಕೆ ಅಂದಾಜು ಎಲ್ಲ ಹೇಳಿದರೆ ನಮ್ಮ ಲೆಕ್ಕದಾಚಾರದ ಎಲ್ಲ ಮಣ್ಣು, ಗಾಡಿ, ಟ್ಯಾಕ್ಟ್ರಿಗಳು, ಲಾರಿಗಳು ಖರ್ಚು, ಇಟಾಚಿ ಖರ್ಚು ಎಲ್ಲ ಸೇರಿದರೆ ನಲ್ವತ್ತು ಲಕ್ಷ ಹತ್ರ ಖರ್ಚು ಬಂತು ನೋಡಿ ಇದಕ್ಕೆ.
ಹ್ಞೂ ನಲ್ವತ್ತು ಲಕ್ಷ.
ಹ್ಞೂ ಅಂದರೆ ಈಗ ಆಲ್ರೆಡಿ ನೀರು ಇರೋ ಜಾಗ ಐತಲ್ಲ, ಒಂದು ಒಂದು ಗುಂಟೆ ಕಮ್ಮಿ ಒಂದು ಕಾಲು ಎಕರೆ ಐತಿದು ನೀರಿರೋ ಜಾಗ.
ಹ್ಞೂ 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 ಹ್ಞೂ
ನಾವು ಹಂಗೆ ಮೊಬೈಲಲ್ಲಿ ಜಿ ಪಿ ಎಸ್ ಮಾಡಿದ್ದೆ ಅಷ್ಟು ಜಾಗ ಇರೋದು.
ಹ್ಞೂ
ಒಂದು ಮುಕ್ಕಾಲು ಎಕರೆ ಇಷ್ಟೇ ನೋಡಿರಿ, ನೀವು ಕಾಣ್ತದಲ್ಲ ಏರಿ, ಇಷ್ಟೇ ವೇಸ್ಟೇಜ್ ನೀರು ಏರಿಗೆ ಹಾಕಿರೋದು.
ಹ್ಞೂ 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 ಹ್ಞೂ
ಆ ಮೂಲಿನ ಸ್ವಲ್ಪ ಉಳ್ಕೊಂತ ಅಷ್ಟೇ. ಸೆಕೆಸ್ ಏನಿಲ್ಲ, ವರ್ಷ ಅವರೆಲ್ಲ ಹೇಳಿ ನಂಗೆ ಕೇಳಿದ್ದಕ್ಕೆ ಹರ್ಷ ಹೇಳಿದ್ರು ಒಂದು ಕೃಷಿ ಹೊಂಡ ಮಾಡಿದ್ದು ಭಾರಿ ಒಳ್ಳೇದು, ಅದು ಮಾಡ್ಬೇಕಂತ ಹೇಳಿದರು.
ಹ್ಞೂ
ಆಮೇಲೆ ನನಗೂ ಅದು ಮಾಡಿದ್ದು ಒಳ್ಳೇದಂತ ಅನ್ನಿಸ್ತು. ನೀರು ಸ್ಟಾಕ್ ಮಾಡ್ಕಿ ಈಗ ಉದಾಹರಣೆ ಹೇಳ್ಬೇಕಂದ್ರೆ ಮಳೆಗಾಲದ ನಮಗೆ ನೀರು ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಮಳೆಗಾಲದ ಬೋರ ನೀರು ಇರ್ತಾವೆ, ಮಳೆನೂ ಬರ್ತದೆ ಬೋರ ಬರ್ತದೆ. ನಮಗೆ ಬೇಕಾಗಿದ್ದು ಮಾರ್ಚ್ ಏಪ್ರಿಲ್ ಮೇ ತಿಂಗಳ ಮೇನ್ ನೀರು.
ಹ್ಞೂ
ಆಮೇಲೆ ಇತ್ತೀಚಿನ ದಿನದಲ್ಲಿ ತೋಟಗಳು ಮೇನ್ ಬೇರೆ ಫಸಲಾದ್ರೆ ಏನೂ ಅನ್ಸಲ್ಲ, ದೀರ್ಘಾವಧಿ ಬೆಳೆಯಲ್ಲ ಅಡಿಕೆದು, ಅಡಿಕೆ ಬಾಳೆ ಅವೆಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನೀರಿದ್ರೆ ಏನಾರು ಮಾಡ್ಬೋದು.
ಹ್ಞೂ
ರೈತರಿಗೆ ನೂರು ಎಕರೆ ಜಮೀನಿದ್ರು ಕೂಡ ಅದು ವೇಸ್ಟ್ ಅದು.
ಹ್ಞೂ
ನೀರಿದ್ರೆ ಏನಾರು ಮಾಡ್ಬೋದಲ್ಲ, ರೈತ ನೀರಿಲ್ಲಂದ್ರೆ ಏನು ಮಾಡೋಕ್ಕಾಗ್ತದೆ?
ಹ್ಞೂ ಹ್ಞೂ
ಎಲ್ಲ ಯೋಚನೆ ಮಾಡಿ ಇದು ಮುಂದೆ ಫ್ಯೂಚರ್ ಯೋಚನೆ ಮಾಡ್ಕೊಂಡು ಒಂದು ಬಾಳೆ ಅಂತಲ್ಲ, ಒಟ್ಟು ಅಡಿಕೆ ಅಂತಲ್ಲ, ಭತ್ತ ಆಗಲಿ ಏನೇ ಬೆಳೆ ಆಗಲಿ.
ಹ್ಞೂ
ಆಮೇಲೆ ಸಫಿಷಿಯೆಂಟ್ ನೀರು ಇರೋದ್ರಿಂದ ಪಕ್ಕದ ಯಾರೋ ರೈತರು ನೀರಿಲ್ಲ ಅಂದ್ರೆ ನೀರು ಅವ್ರಿಗೂ ಕೊಡ್ಬೋದು, ಬೆಳೆ ಹಾಳು ಉಳಿಸ್ಬೋದು.
ಹ್ಞೂ
ಆಮೇಲೆ ಬೋರಿಂದ ಯಾವತ್ತೂ ನಮಗೆ ಗ್ಯಾರಂಟಿ. ಆಮೇಲೆ ಇಂಗು ಬಾಯಿ ಸತಿ ಮಾಡಿದ್ವಿ ಬೋರ್ಗಳಿಗೆಲ್ಲ.
ಹ್ಞೂ
ಇಂಗು ಬಾವಿ ಮಾಡಿದ್ರೆ ಒಬ್ಬರೇ ಮಾಡಿದರೆ ಏನು ಉಪಯೋಗ ಇಲ್ಲ.
ಹ್ಞೂ
ಎಲ್ಲ ಪ್ರತಿಯೊಬ್ಬ ರೈತರು ಮಾಡಿದ್ರು ಇಂಗು ಬಾವಿ ಮಾಡಿ ಸಕ್ಸಸ್ ಆಗ್ತೈತೆ.
ಹ್ಞೂ ಹ್ಞೂ
ಆದರೆ ಮಾಡಿ ಯಾರು ಬಿಟ್ಟರೆ ಯಾರು ಮಾಡಿದ್ರೆ ಅಂತ ಅದಕ್ಕೂ ನಾಲ್ಕೂವರೆ ಲಕ್ಷ ಖರ್ಚು ಮಾಡಿ ಎಲ್ಲ ಬೋರಿ ಒಂದೊಂದು ಮೂ ಒಂದು ಹತ್ತು ಬೋರಿ ಮಾಡಿದೆ.
ಹ್ಞೂ
ಅವು ಸ್ವಲ್ಪ ಪರವಾಗಿಲ್ಲ, ಅವು ಸ್ವಲ್ಪ ಅನುಕೂಲ ಆಯಿತು.
ಅದಕ್ಕೆ
ಸಬ್ಸಿಡಿ ಅಂದರೆ ಒಂದು ಅರವತ್ತು ಎಪ್ಪತ್ತಡಿ ಎಪ್ಪತ್ತಡಿಗೆ ಅಂತೇಳಿ ತೋಟಗಾರಿಕೆ ಇಲಾಖೆಯಿಂದ ಕೊಟ್ಟರು.
ಹ್ಞೂ
ಅವ್ರು ಸಬ್ಸಿಡಿ ಕೊಟ್ಟು ದುಡ್ಡು ಬರೀ ಇಟಾಚಿ ಬ್ಯಾಟ ಕೊಟ್ಟಿದ್ದನು, ಅವ್ರು ಕೊಟ್ಟ ದುಡ್ಡೇನಿಲ್ಲ.
<laughs> ಓಕೆ.
ಆಮೇಲೆ ಅವ್ರು ಕೊಟ್ಟದ್ದು ಅಲ್ಲಿ ಮಾಡಿದೆ.
ಹ್ಞೂ
ಇಲ್ಲಿ ಎಲ್ಲಿ ಅಂದರೆ ನಮ್ಮ ಮನೆ ಎದುರಿಗೆ ಕೃಷಿ ಹೊಂಡ ಮಾಡ್ಕೊಂಡು ಜೀವಾಮೃತ ಮಾಡಕ್ಕೆ ಮಾಡಿದ್ದು.
ಓಕೆ. ಹಾಂ ಹಾಂ
ಜೀವಾಮೃತ ಮಾಡಿ ಅದು ಫಿಲ್ಟ್ರ್ ಮಾಡಿ ಅದರಲ್ಲಿ ಎರೆಹುಳ, ಎರೆ ಜಲ, ಜೀವಾಮೃತ, ಆಮೇಲೆ ನಾವು ಲಿಕ್ವಿಡ್ ಏನೋ ಹಾಕ್ಬೇಕಂದ್ರೆ ಮೋಟ್ರಲ್ಲಿ ಫಿಕ್ಸ್ ಮಾಡಿ ಆ ಸಿಸ್ಟಮ್ ಬೇರೆ ಐತದು.
ಅದನ್ನು ತೋಟಕ್ಕೆ ಬಿಡ್ತೀರಾ? ಹ್ಞೂ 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 ಹ್ಞೂ
ಅದೆಲ್ಲ ಜಲ್ಲಿ ಕಲ್ಲೆಲ್ಲ ಹಾಕಿ ಆಮೇಲೆ ಅಡಿಕೆ ಸಿಪ್ಪೆ ಎಲ್ಲ ಹಾಕಿ ಮಾಡಿದ್ದೆವು ಅದನ್ನು. ನಮ್ಮ ಪ್ರಕಾರ ಇನ್ನೂ ಇದನ್ನು ಹೆಚ್ಚಿಗೆ ನೀರು ಬಳಸಿಲ್ಲ, ನಾವು ಒಂದ್ಸರಿ ನೋಡಿಲ್ಲ ಸರಿಯಾಗಿ.
ಹ್ಞೂ ಓಕೆ.
ಇದೇ ವರ್ಷ ಫಸ್ಟ್.
ಹ್ಞೂ ಹ್ಞೂ
ಈ ವರ್ಷ ಒಂದು ವರ್ಷ ನಮಗೆ ಕಳೆ ಒಂದು ವರ್ಷ ಕಳೆದ್ರೆ ಗೊತ್ತಾಗುತ್ತೆ ಎಷ್ಟು ನೀರು ಸಪ್ಲೈ ಮಾಡಿದ್ರೆ ಏನು ಕೆಲಸ ಮಾಡ್ತೈತಿ ಅಂತ.
ಹ್ಞೂ
ಆಮೇಲೆ ಇನ್ನೊಂದು ಏನು ಲಾಭ ಅಂದರೆ ಈ ಬೋರ್ಗಳ ನೀರು ಕಡಿಮೆ ಆಗ್ತಾವೆ, ಪ್ರೆಷರ್.
ಹ್ಞೂ ಹ್ಞೂ
ಈಗ ನಮ್ದು ಒಂದು ಏಳೆಂಟು ಬೋರ್ ಇರ್ತಾವೆ, ಆಮೇಲೆ ಅವು ಸ್ಟಾರ್ಟ್ ಮಾಡಿರ್ತವೆ.
ಹ್ಞೂ
ಒಂದು ಬೋರ್ ಚ ಎಲ್ಲ ಒಂದೇ ಲೈನ್ ಕಲೆಕ್ಷನ್ ಕೊಟ್ಟಿರ್ತೇವೆ.
ಹ್ಞೂ
ಒಂದು ಬೋರ್ ಸ್ಟಾರ್ಟ್ ಆಗಿರ್ತೈತೆ, ಒಂದು ಬೋರ್ ಎತ್ತಿರಲ್ಲ, ಒಂದು ಬೋರ್ ಸುಟ್ಟೋಗಿರ್ತೈತಿ.
ಹ್ಞೂ ಹ್ಞೂ
ಇದಾದರೆ ನೈಟೆಲ್ಲ ಕರೆಂಟ್ ಇದ್ದಾಗ ಓಪನ್ ಬಿಟ್ಬಿಡೋದು.
ಹ್ಞೂ
ಒಂದು ಮೋಟ್ರ್ ಒಂದು ಹತ್ತು ಎಚ್ ಮೋಟ್ರು, ಒಂದು ಏಳು ಎಚ್ ಮೋಟ್ರು ಹಾಕ್ಯಂದು ಏಕಕಾಲಕ್ಕೆ ಸ್ಪ್ರೆಡ್ ಮಾಡೋಕ್ಕೆಲ್ಲ ಒಂದು ಪ್ರೆಷರ್ ನೀರು ಮೇಲೆ ಇರ್ತಲ್ಲ, ನೀರು ದೂರ ಪೈಪ್ಲೈನ್ ಮಾಡ್ತಾವಲ್ಲ, ಪೈಪ್ಲೈನ್ ಮಾಡಿ ತಗೊಂಡು ಹೋಗ್ತೇವೆ.
ಅದಕ್ಕೆ ಪೈಪ್ಲೈನ್. ಹ್ಞೂ
ಪೈಪ್ಲೈನ್ ಮಾಡಿ ಏರ್ ವಾಲ್ ಇಟ್ಕೊಂಡು ಹೆಚ್ಚು ಕಮ್ಮಿ ಈಗ ಒಂದು ಈ ನೀರನ್ನ ಹೆಚ್ಚಿಗೆ ಒಂದು ಎರಡು ಕಿಲೋಮೀಟ್ರ್ ದೂರ ತಳ್ಳೋ ವ್ಯವಸ್ಥೆ ತಗೊಂಡು ಹೋಗೋ ವ್ಯವಸ್ಥೆ ಮಾಡ್ಕೊಂಡು. ಈಗ ನಮಗೆ ಏನು ಗೊತ್ತಾ, ಉದಾಹರಣೆ ಹೇಳ್ಬೇಕಂದ್ರೆ ಸಾಧಾರಣ ಮಳೆ ಆದರೂ ಕೂಡ ಇದು ತುಂಬ್ಕೊಂತಪ್ಪ ಅಂದರೆ ಒಂದು ನಾಲ್ಕು ತಿಂಗಳಿಗಂತೂ ನಾವು ಡ್ರಿಪ್ಪಿಗೆ ಆದರೆ ಜಟ್ಟಿಗೆ ನಾವು ಕೊಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಡ್ರಿಪ್ಪೇ ಆದರೂ ನಾವು ಆರಾಮಾಗಿ ಒಂದು ಹತ್ತು ಹದಿನೈದು ಎಕ್ರೆನ ಒಂದು ನಾಲ್ಕು ತಿಂಗಳು ನಾವು ನೀರೇ ಇಲ್ಲದ ಈ ನೀರನ್ನ ಸ್ಟೋರೇಜ್ ಮಾಡ್ಕೊಂಡು ನಾವು ಮೇಂಟೈನ್ ಮಾಡೋದು. ಬೋರ್ ನೀರು ಖಾಲಿ ಆದ್ರೂ ಅದೊಂದು ಮಾತ್ರ ನಾವು ಹೇಳ್ಬೋದು.
ಹ್ಞೂ ಓಕೆ.
ಎಲ್ಲರೂ ಮಾಡ್ಕೋಬೋದು. ಅಂದರೆ ಅವರು ಒಂದು ಇಷ್ಟು ದೊಡ್ಡ ಪ್ರಮಾಣ ಬೇಡ.
ಅಂದರೆ ಹಾಂ
ಆಮೇಲೆ ಇಲ್ಲಿ ನಮ್ಮ ನಮ್ಮದು ಸಣ್ಣ ಹಿಡುವಳಿದಾರು ಮಾಡ್ಬೇಕಂದ್ರೆ ಬರೀ ಒಂದು ಎಪ್ಪತ್ತೈದು ಎಪ್ಪತ್ತೈದು ಮಾಡಿ ಸಾಕು.
ಹ್ಞೂ
ಒಂದು ಎಪ್ಪತ್ತೈದು ಎಪ್ಪತ್ತೈದು ಅಡಿ ಅಗಲ ಮಾಡಿ ಒಂದು ನಲವತ್ತು ಅಡಿ ಒಂದು ಮೂವತ್ತು ಅಡಿ ಉದ್ದ ಮಾಡ್ಕೊಂಬಿಟ್ರೆ ಸಾಕು.
ಹ್ಞೂ ಹ್ಞೂ
ಅದೇ ಬೇಕಾದಷ್ಟು ನೀರು ಸಪ್ಲೈ ಮಾಡ್ತದೆ. ಒಂದು ಆರು ಎಕರೆ ಅಂದರೆ ಈಗ ಒಂದು ನಾಲ್ಕು ಎಕರೆ ತೋಟ ಇರ್ತೈತಿ.
ಹ್ಞೂ
ಆವಾಗ ಏನು ಮಾಡ್ತಾನೆ, ಒಂದು ಬೋರ್ ಒಂದು ಬೋರ್ ಇರ್ತದೆ, ಒಂದು ಎರಡು ಬೋರ್ ಇರ್ತೈತೆ. ಅದು ವೋಲ್ಟೇಜ್ ಕಮ್ಮಿಯಾಗಿ ನೀರು ಬರಲ್ಲ. ಆಮೇಲೆ ಜೆಟ್ಗಳು ಹಾಕಿರ್ತಾನೆ.
ಹ್ಞೂ
ಒಂದು ಸ್ಟಾರ್ಟಿಂಗ್ನಾಗ ಒಂದು ಜನವರಿ ಟೈಮ್ನಾಗ ಡಿಸೆಂಬರ್ನಾಗ ಒಂದು ಮೂವತ್ತು ಜೆಟ್ ಹಾರ್ತಿರ್ತೈತೆ.
ಹ್ಞೂ ಹ್ಞೂ
ಮೂವತ್ತು ಜೆಟ್ಟು, ಸಣ್ಣ ಜೆಟ್ಟು ಜೆಟ್ ಆದರೆ ಒಂದು ನೂರು ಇನ್ನೂರು ಜೆಟ್ ಹಾರ್ತಿರ್ತಾವೆ.
ಹ್ಞೂ
ಕಾಲಕ್ರಮೇಣ ನೀರು ಕಮ್ಮಿ ಆದ ಕಮ್ಮಿ ಆದ ಆಗ್ತೈತಿ. ಮೂವತ್ತು ನಲ್ವತ್ತು ಜೆಟ್ ಹಾರೋದು ಹತ್ತು ಜೆಟ್ಟಿಗೆ ಎರಡು ಜೆಟ್ಟಿಗೆ ಬರ್ತದೆ. ಅವಾಗ ಏನಾಗ್ತೈತಿ, ಅದೇ ನೀರನ್ನ ಸ್ವಲ್ಪ ಸ್ಟೋರ್ ಮಾಡ್ಕೊಂಡು ಬೇರೆ ಒಂದು ಓಪನ್ ಮೋಟ್ರ್ ಹಾಕಿಬಿಟ್ರೆ ಆರಾಮ್ಸೆ ಅವರು ನೀರು ಹೊಡ್ಯಕ್ಕೆ ಒಂದು ಅನುಕೂಲ.
ಹ್ಞೂ ಹ್ಞೂ
ಆ ಥರ ಎಲ್ಲ ರೈತರುಗಳು ಮಾಡ್ಕೊಂಡ್ರೆ ಕೆಲವರೆಲ್ಲ.
ಆಗಿರ್ಬೋದು.
ನನ್ನ ಅನಿಸಿಕೆ ಪ್ರಕಾರ ಒಂದು ನಲ್ವತ್ತು ಎಕರೆ ಪ್ಲಾಟ್ ಐತೆ ಅಂತ ಇಟ್ಕೊಂಡ್ರೆ ಒಂದು ಎರಡು ಎಕರೆ ಮೂರು ಎಕರೆ ಒಂದು ಕೃಷಿ ಹೊಂಡ ಹೊಡ್ಕೊಂಡ್ರೆ ಭಾಳ ಲಾಭ.
ಹ್ಞೂ ಹ್ಞೂ
ಕೆಲವ್ರು ಸುಮ್ಮನೆ ಹೊಡ್ಕೊಂಡೆ ಮಾಡಿರ್ತಾರೆ ಕೃಷಿ ಹೊಂಡ ಅಂತೇಳಿ, ಗೌರ್ಮೆಂಟ್ನವ್ರನ್ನೇ ನಂಬ್ಕೊಳಕ್ಕೆ ಹೋಗ್ಬಾರ್ದು.
ಹ್ಞೂ ಹ್ಞೂ
ನಾವು ಅದನ್ನು ಮಾಡ್ಕೆ ನಾವು ಸ್ವಂತ ಇನ್ನು ನಲ್ವತ್ತು ಲಕ್ಷ ಬಂಡವಾಳ ಹಾಕಿನಂದ್ರೆ ನಾವು ಯಾರು ನೋಡಿದ್ರೆ ಇವನೇನು ಹುಚ್ಚ ಅಂತಾರೆ, ಕೆಲವ್ರು ನಗಾಡ್ತಾರೆ.
ಹ್ಞೂ
ಇನ್ನು ಮಾಡ್ಬೇಕಾದ್ರೆ ನಮ್ಮವರೇ ಕೆಲವು ಜನ ಏನು ಕೃಷಿ ಹೊಂಡ ಹೊಡ್ಯಕಂದ್ರೆ ಅಲ್ಲಿ ಬೆಳೆದು ಅಲ್ಲೇ ಆಗ್ತದಾನೆ ಇವನೇ ದಡ್ಡ ಅಂತಾರೆ.
ಹ್ಞೂ
ಆಮೇಲೆ ಎಲ್ಲರೂ ಅಂತಾರೆ, ಏನೇ ಒಂದು ಕೆಲಸ ಮಾಡ್ಬೇಕಾದ್ರೆ ಎಲ್ಲ ಹುಚ್ಚ ಅನ್ನೋ ದಡ್ಡ. ಅವಕ್ಕೆ ನಮ್ಮ ಅವರು ನಾವು ಲೆಕ್ಕಾಚಾರಕ್ಕೆ ಹೋಗ್ಬಾರ್ದು.
ಹ್ಞೂ ಹ್ಞೂ
ನಮ್ಮ ಟ್ಯಾಲೆಂಟ್, ನಮ್ಮ ಸ್ವಂತ ಬುದ್ಧಿ ಏನೈತೆ ಅದು ಮಾಡಿದರೆ ಮುಂದೆ ಏನು ಅನುಕೂಲ ನಮ್ಮ ತಲೆಗಿರ್ತದೆ ಅದು ಪಿಕ್ಚರ್. ಅದು ಮುಂದೆ ಏನಾಗ್ತದೆ ಅವ್ರೊಬ್ರಿಗೆ ಇರ್ತತೆ, ಅದೆಲ್ಲರಿಗೂ ಇರಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಕೆಲವೊಬ್ಬೊಬ್ರು ಎಡೆ ಇರ್ತೈತೆ. ಆಮೇಲೆ ಸಣ್ಣ ಹೇಳೋ ಸಣ್ಣಕ್ಕೆ ಮಾಡ್ಬೋದು, ದೊಡ್ಡ ದೊಡ್ಡಕ್ಕೆ ಮಾಡ್ಕೋಬೋದು. ನೀರು ಉಳಿತಾಯ ಮಾಡಿ. ಉದಾಹರಣೆ ಹೇಳ್ಬೇಕಂದ್ರೆ ನೋಡ್ರಿ, ಮತ್ತೆ ಕಾಲ ರಿವರ್ಸ್ ಬರ್ತೈತೆ ಈಗ.
ಹ್ಞೂ ಹ್ಞೂ
ಹಿಂದೆ ನೋಡಿದಿರಾ, ಎಲ್ಲ ಕಡೆ ಕೆರೆಗಳು ಕಟ್ಕೊಂತ ಹೋದ್ರು.
ಹ್ಞೂ
ಎಲ್ಲ ಕಟ್ಟೆಗಳು ಕೆರೆಗಳು ಎಲ್ಲ ಹಿಂದಿನ ಹಳಬರು ಹಿಂದಿನವರು ಕೆರೆಗಳು ಕಟ್ಟಿದ್ರು.
ಹ್ಞೂ
ಕಟ್ಟೆ ಕಡೆ ಯಾಕೆ ಕಟ್ಟಿದ್ರು? ನೀರು ಸ್ಟಾಕ್ ಮಾಡ್ಕೊಂಡ್ರು.
ಹ್ಞೂ
ಈಗ ಇವ್ರು ಬುದ್ಧಿವಂತಗಳು ಬೋರ್ ಅಂತ ಅಂದ್ ಕೈ ಬಿಡೋ ಬೋರ್ ಐತಿ, ಎಷ್ಟು ನಮಗೆ ನೀರು ಸಿಗ್ತದೆ ಅಂತ ಈಗ ಕೆಲವು ಜನ ಅಂತಾರೆ.
ಹ್ಞೂ
ಏನಂತಾರೆ, ಕೆಲವು ಒಂದು ಒಂದು ಹಿಂದಿನ ಮುಂದೆ ಮುಂದ್ಗಡೆ ಹೊಡ್ಕೊಂಡು ಒಂದು ಐದು ಇಂಚ್ ಆರು ಇಂಚ್ ನೀರು ಬಿಡ ಬೇಜಾನ್ ನೀರು ಆತಂತಾರೆ. ಮೋಟ್ರ್ ಸಿಗೋ ನೀರೇ ಇರಲ್ಲ.
ಹ್ಞೂ ಹ್ಞೂ
ಅವಾಗ ಏನು ಮಾಡ್ಬೇಕು? ಅವನು ತೋಟ ಹಾಕಿನ ಅಡಿಕೆ ಏನು ಮಾ ಫಸಲಲ್ಲಿ ಬರ್ತೈತಿ, ಬಾಳೆಯಲ್ಲಿ ಬರ್ತೈತಿ, ಯಾವ ಫಸಲು ಬರಲ್ಲ.
ಹ್ಞೂ
ಈಗ ಇದು ಪರ್ಯಾಯ ಅಂದರೆ ಇದು ಹೊಂಡ ಬೆಸ್ಟ್. ಇದು ಎಲ್ಲ ರೈತರಿಗೆ ಅನುಕೂಲನೇ. ಸಣ್ಣ ರೈತರಿಗೆ ಸಣ್ಣದು ಮಾಡ್ಕೊಂಡ್ರೆ ಅನುಕೂಲ, ದೊಡ್ಡದು ದೊಡ್ಡದು ಮಾಡ್ಕೊಂಡ್ರೆ ಅನುಕೂಲನೇ.
ಫ್ಯೂಚರ್ ದೃಷ್ಟಿಗೋಸ್ಕರ ಇದು ಬೇಕೇ ಬೇಕು, ಹ್ಞೂ ಒಂದು ವರ್ಷ ಮಳೆ ಆಗುತ್ತೆ, ಇನ್ನೊಂದು ವರ್ಷ ಮಳೆ ಆಗಲ್ಲ.
ಬೇಕೇ ಬೇಕು. ಇದಿದ್ರೆ ಈಗ ಉದಾಹರಣೆ ನಾವು ಈ ನೀರು ಸ್ಟಾಕ್ ಮಾಡ್ಕೊಂಡು ದುಡ್ಡು ಇದ್ದಂಗಿಲ್ಲ. ಈಗ ನಾಲ್ಕು ಕೋಟಿ ನೀರು ನೀರು ಹಿಡಿತು, ನಾಲ್ಕು ಕೋಟಿ ದುಡ್ಡೇ ಇದ್ದಂಗಲ್ಲ ಇದು.
ಹ್ಞೂ
ನಾಲ್ಕು ಕೋಟಿ ಒಂದೇ ಒಂದು ಒಂದು ಲೀಟ್ರ್ ಒಂದೊಂದೇ ರೂಪಾಯಿ ಮಾರಿದ್ರೆ ನಾಲ್ಕು ಕೋಟಿ ರೂಪಾಯಿ ದುಡ್ಡೇ ಇದ್ದಂಗಲ್ಲ. ಹಾಂ, ಈಗ ಒಂದು ಪಕ್ಷ ಕೊನೆಯ ಪಕ್ಷ ಏನಿಲ್ಲ.
ಹ್ಞೂ ಹ್ಞೂ
ಹಾಂ, ಈಗ ಬೋರು ಎಷ್ಟು ಹೊಡಿತೀರಿ? ಬೋರು ಎಷ್ಟು ಹೊಡೆದ್ರೆ ಎಷ್ಟು ಪಕ್ಕ ಒಂದು ಹತ್ತು ತಡಿಗೆ ಒಂದು ಬೋರ್ ಅದಾವ ಈಗ.
ಹ್ಞೂ ಹ್ಞೂ
ನೋಡಿ ಅಲ್ಲಿ ನೋಡಿರಿ, ಅಲ್ಲೇ ಒಂದು ಬೋರ್ ಐತೆ ನೋಡಿ, ಇಲ್ಲೇ ನೋಡಿರಿ ಆ ಕೃಷ್ಣ ಅಲ್ಲೊಂದು ಬೋರ್ ಐತೆ.
ಹ್ಞೂ ಹ್ಞೂ
ಹಾಂ, ಇಲ್ಲೊಂದು ಬೋರ್ ಐತೆ. ಅದ್ರ ಪಕ್ಕಕ್ಕೆ ನೋಡಿರಿ, ಅದ್ರ ಪಕ್ಕದ ಕರೆಂಟ್ ಅಲ್ಲೊಂದು ಬೋರ್ ಐತೆ.
ಹ್ಞೂ
ಇಲ್ಲೇ ಒಂದು ಒಂದು ಎಕರೆ ಒಳಗೆ ನಾಲ್ಕೈದು ಬೋರ್ ಅದಾವೆ.
ಹ್ಞೂ ಹ್ಞೂ
ಹಾಂ, ಒಂದು ಬೋರ್ ಹೊಡಿದ ಒಂದು ಬೋರ್ ಸ್ಟಾರ್ಟ್ ಮಾಡಿ ಒಂದು ಬೋರ್ ನಿಲ್ತತೆ.
ಹ್ಞೂ
ಒಂದೊಂದು ಒಂದೊಂದು ಎರಡು ತಿಂಗಳು ಒಂದು ತಿಂಗಳು ಅಷ್ಟು ನಿಂತೋಗ್ಬಿಡ್ತು ಖಾಲಿ.
ಹ್ಞೂ ಹ್ಞೂ
ಈಗ ಉದಾಹರಣೆ ಹೆಂಗಂದ್ರೆ, ಈಗ ನಾವು ಒಂದು ಉದಾಹರಣೆ ಹೇಳ್ತೀನಿ ಕೇಳ್ರಿ. ಈಗ ಉಡಾಣದಾಗ ಹೊಣ ನೀರು ನೆಲ್ಲಿರುತ್ತೆ ಬಂದು ಸ್ಟಾಕ್ ಮಾಡ್ತೇವೆ. ಒಂದೊಂದು ಚೆಂಬೆ ತುಂಬ್ಕೊಂಡು ಕುಡಿತಾ ಇರ್ತದೆ, ಖಾಲಿ ಆಗ್ತತೆ, ಮತ್ತೆ ತುಂಬ್ಕೊಂಡಂಗೆ ಅಷ್ಟೇ ಇದು.
ಹ್ಞೂ ಹೀಗೆ
ಈಗ ಬೋರ್ ನಂಬ್ಕೊಂಡು ಯಾವತ್ತು ಬೋರ್ ನಂಬ್ಕೊಂಡು ತೋಟ ಗೀಟ ಮಾಡೋಕೆ ಹೋಗೋದಂತ ಈ ಕಾಲ ಮುಗೀತು. ಈಗ ನಮ್ಮ ಸ್ವಂತ ದೃಷ್ಟಿಯಿಂದ ನೀರು ಸ್ಟೋರೇಜ್ ಮಾಡ್ಕೊಂಡು ಯಾರಿದ್ರೆ ಅವನೇ ಇವತ್ತು ರೈತರು ಬುದ್ಧಿವಂತ ಅಂದರೆ ನೀರು ಸ್ಟಾಕ್ ಮಾಡ್ಕೊಂಡು ದುಡ್ಡಿದ್ದಂಗೆ ಅದು.
ಹ್ಞೂ
ಆಮೇಲೆ ದುಡ್ಡು ಧೈರ್ಯ, ಆಮೇಲೆ ಏನು ಮಾಡ್ಬೇಕು ಅನ್ನೋದು ಒಂದು ಹುಮ್ಮಸ್ಸು ಇರ್ತೈತೆ.
ಹ್ಞೂ ಹ್ಞೂ
ಅದೇ ಹಳೆ ಪದ್ಧತಿನ ಬರ್ತಂತ ಹೇಳಿದ್ನಲ್ಲ ಈಗ.
ಹ್ಞೂ ಹ್ಞೂ
ಈಗ ಅವಾಗೇನು ಕೆರೆ ಮಾಡಿದ್ರಲ್ಲ, ಈಗ ಮತ್ತೆಲ್ಲ ಬೋರ್ಗಳು ಕರೆ ಎಲ್ಲ ಕಮ್ಮಿ, ನೀರೆಲ್ಲ ಕಮ್ಮಿ ಅದ. ಮತ್ತು ಇದು ಮತ್ತು ಕೆರೆ ಅದು ನಾವು ಕೆರೆ ಈಗ ಈಗ ಟಾರ್ಪಲ್ ಹಾಕಿ ಮಾಡಿದ್ರು, ಅವರು ಮಣ್ಣಾಗ ಮಾಡಿದ್ರು.
ಹ್ಞೂ ಹ್ಞೂ
ಈಗ ನಾವು ಟಾರ್ಪಲ್ ಹಾಕಿ ಕೆರೆ ಮಾಡ್ಕೊಂಡು ನೀರು ಸ್ಟೋರೇಜ್ ಮಾಡ್ಕೊಂಡ್ವಿ.
ಹ್ಞೂ
ಈಗ ಹಿಂದಿನವ್ರೆಲ್ಲ ಕೆರೆ ಕಟ್ಟೆಗಳು ಮಾಡ್ಕೊಂಡು ಅವರು ಸ್ವಲ್ಪ ಸ್ವಲ್ಪ ಭತ್ತ ಅವೆಲ್ಲ ಬೆಳ್ಕೊಂಡವ್ರು.
ಹ್ಞೂ ಹೀಗೆ.
ಅದೇ ಉದ್ದೇಶ ಇಷ್ಟೇ. ಈಗ ಬೋರ್ ನಂಬಿದ್ರೆ ಆಗಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಇದು ಮಾಡಿದ್ವಿ.
ಹ್ಞೂ ಇದ್ರ ಕೃಷಿ ಹೊಂಡದಲ್ಲಿ ಮತ್ತೆ ಬೇರೆ ಮೀನು ಗೀನು ಆ ಥರದ್ದೇನು ಸಾಕ್ಬೋದಾ?
ಮೀನು ಸಾಕ ನಮಗೆ ಐಡಿಯಾ ಇಲ್ಲ, ನೋಡ್ಬೇಕು.
ಹಾಂ
ಬೇರೆ ಯಾರೋ ರೈತರು ಆ ಥರ ಕೆಲವ್ರು ಮಾಡಿದಾರಂತ, ಆ ಥರ ಅದರಲ್ಲಿ ಸಹ ಅನುಕೂಲ ಆಗಂತ ಮೀನು ಅದೈತೆ, ಅದನ್ನ ಸಾಕ್ಬೋದು.
ಹ್ಞೂ ಹ್ಞೂ
ಈ ಕೆಲವು ಜಾತಿ ಲೋಕಲ್ ಮೀನು ಬಿಟ್ಟರೆ ಕೆಲವು ಬರ್ತಾವೆ, ಕೆಲವು ಬರಲ್ಲ.
ಹ್ಞೂ
ಅದೆಲ್ಲ ಸ್ಟಡಿ ಮಾಡಿ ಅದಕ್ಕೆಲ್ಲ ಏನು ಆಮ್ಲಜನಕ ಬೇಕಂತಾರೆ, ಆಮೇಲೆ ಗಾಳಿ ಬೇಕಂತಾರೆ, ಹಾಗೂ ಫುಡ್ಗಳು ಆ ಥರ ನೋಡಿ ಯಾರು ಮಾಡಿದಾರಿದ್ದರೆ ಮಾಡ್ಬೋದು ಅಷ್ಟೇ. ಐಡಿಯಾ ಕೊಡೋದೇನು ಮಾಮೂಲಾಗಿ ಮಾ ಕೊಡ್ತಾ ಬಂದಾಗ ಕೊಡಲೇಬೇಕಲ್ಲ.
ಹ್ಞೂ.
ಎರಡು ಆಗೈತಿ ಈಗ.